Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ಬಂದು ನಾಳೆ ಜನವರಿ 13ನೇ ತಾರೀಕು ಬನದ ಹುಣ್ಣಿಮೆ ಇರೋದ್ರಿಂದ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ಬನದ ಹುಣ್ಣಿಮೆ ಅಂದರೆ ಏನು, ಯಾವ ರೀತಿ ಪೂಜೆನ ಮಾಡಬೇಕು ಅನ್ನೋದನ್ನು, ಯಾವ ದೇವರಿಗೆ ಪೂಜೆನ ಮಾಡಬೇಕು ಅನ್ನೋದನ್ನು ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ. ಬನ್ನಿ, ಇವಾಗ ಬನದ ಹುಣ್ಣಿಮೆ ಅಂದರೆ ಯಾವ ರೀತಿ ಆಚರಣೆ ಮಾಡೋದು ಮತ್ತು ಯಾಕೆ ಬನದ ಹುಣ್ಣಿಮೆ ಅಂತ ಕರೀತಾರೆ ಅನ್ನೋದನ್ನು ನೋಡೋಣ ಇವತ್ತಿನ ವ್ಲಾಗಲ್ಲಿ. ಮೊದಲಿಗೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಹುಣ್ಣಿಮೆ ಮತ್ತು ಅಮಾವಾಸ್ಯೆಗೆ ತುಂಬ ಮಹತ್ವವನ್ನು ಕೊಟ್ಟಿದ್ದಾರೆ ಹಿರಿಯರು ಮೊದಲಿನಿಂದಲೂ. ಇದು ವರ್ಷದ ಮೊದಲ ಹುಣ್ಣಿಮೆ ಆಗಿರೋದ್ರಿಂದ ಇದನ್ನು ಭೋಗಿ ಹುಣ್ಣಿಮೆ ಅಂತ ಕರೀತಾರೆ. 2025 ಜನವರಿ 13ರಂದು ಮೊದಲ ಹುಣ್ಣಿಮೆ. ಇದು ಪುಷ್ಯ ಮಾಸದಲ್ಲಿ ಬಂದಿರೋದ್ರಿಂದ, ಶುಕ್ಲ ಪಕ್ಷದಲ್ಲಿ ಆಚರಣೆಯನ್ನು ಮಾಡ್ತಾ ಇರೋದ್ರಿಂದ ಪುಷ್ಯ ಹುಣ್ಣಿಮೆ ಅಂತ ಕೂಡ ಕರೀತಾರೆ. ಈ ದಿನ ತೆಲಂಗಾಣದಲ್ಲಿ ಭೋಗಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಈ ದಿನ ತುಂಬಾನೇ ಶುಭ ದಿನ ಫ್ರೆಂಡ್ಸ್. ಲಕ್ಷ್ಮಿ ಮತ್ತು ಮಹಾವಿಷ್ಣು ಮತ್ತು ಈಶ್ವರ ಪಾರ್ವತಿಯನ್ನು ಪೂಜೆ ಮಾಡಿದರೆ ಖಂಡಿತ ಸಾಕಷ್ಟು ಒಳ್ಳೆಯ ಫಲಗಳು ನಮಗೆ ಸಿಗುತ್ತೆ. ದಕ್ಷಿಣ ಭಾರತದಲ್ಲಿ ಈ ದಿನ ಬನಶಂಕರಿ ದೇವಿಯನ್ನು ಕೂಡ ಪೂಜೆ ಮಾಡ್ತಾರೆ. ಪೌಷ್ ಹುಣ್ಣಿಮೆ ಅಂತ ಕೂಡ ಕರೀತಾರೆ ಈ ಹುಣ್ಣಿಮೆಯನ್ನು. ಜನವರಿ 13ನೇ ತಾರೀಕು ಪುಷ್ಯ ಹುಣ್ಣಿಮೆ ಇಂದು ಶಿವಲಿಂಗಕ್ಕೆ ಹಾಲಿನ ಅಭಿಷೇಕ ಮಾಡಿದರೆ ಮತ್ತು ಬಿಲ್ವಪತ್ರೆಯಿಂದ ಪೂಜೆ ಮಾಡಿದರೆ ನಿಮ್ಮ ಕಷ್ಟಗಳೆಲ್ಲವೂ ಪರಿಹಾರ ಆಗುತ್ತೆ ಮತ್ತು ದೀರ್ಘಾಯುಷ್ಯ ದೊರೆಯುತ್ತದೆ ಅಂತ ಕೂಡ ಹೇಳ್ತಾರೆ. ನೀವು ಏನೆಲ್ಲ ಅಂದುಕೊಂಡಿದ್ದೀರಿ ಎಲ್ಲ ನೆರವೇರುತ್ತೆ ಫ್ರೆಂಡ್ಸ್. ಈ ದಿನ ನೀವು ನೇಮ ನಿಷ್ಠೆಯಿಂದ ಖಂಡಿತ ಪೂಜೆನ ಮಾಡ್ಕೊಳ್ಳಿ. ಲಕ್ಷ್ಮಿ ಮತ್ತು ಮಹಾವಿಷ್ಣುವನ್ನು ಪೂಜೆ ಮಾಡಿ ಮತ್ತು ಈಶ್ವರ ಪಾರ್ವತಿಗೆ ಪೂಜೆನ ಮಾಡ್ಕೊಳ್ಳಿ. ನಿಮ್ಮ ಮನೇಲಿ ಯಾವುದೇ ರೀತಿಯ ಹಣಕಾಸಿನ ವಿಷಯದಲ್ಲಿರ್ಬೋದು ಮತ್ತು ಯಾರು ಮದುವೆ ಆಗದೆ ಇರ್ತಾರೋ ಅವ್ರಿಗೆ ಮದುವೆ ಯೋಗ ಕೂಡ, ಅಂದರೆ ಕಂಕಣ ಭಾಗ್ಯ ಕೂಡಿ ಬರುತ್ತೆ, ಸಿಗುತ್ತೆ ಅಂತ ಹೇಳ್ತಾರೆ. ನಿಮ್ಮ ಕುಟುಂಬದಲ್ಲಿ ಸಂತೃಪ್ತಿ, ಸೌಹಾರ್ದತೆ ಎಲ್ಲವೂ ಹೆಚ್ಚಾಗುತ್ತೆ. ದೀರ್ಘಕಾಲದ ಆರ್ಥಿಕ ಬಿಕ್ಕಟ್ಟಿದ್ರೆ ಕೂಡ ಅದು ಕೂಡ ಸಮಸ್ಯೆ ಪರಿಹಾರ ಆಗುತ್ತೆ, ಅಂದರೆ ನಿಮ್ಮಿಂದ ದೂರ ಆಗುತ್ತೆ. ನಿಯಮಾನುಸಾರ ಪೂಜೆ ಮಾಡಿದರೆ ಯಶಸ್ಸು ಖಂಡಿತ ನಿಮ್ಮದಾಗುತ್ತೆ ಫ್ರೆಂಡ್ಸ್. ಈ ದಿನ ಪೂರ್ತಿ ಇರುತ್ತೆ ಹುಣ್ಣಿಮೆ. ಅಂದರೆ ಸೂರ್ಯ ಉದಯ ಆಗೋದಕ್ಕೂ ಮುಂಚೆಯಿಂದ, ಅಂದರೆ ಸೂರ್ಯ ಉದಯ ಆಗೋದಕ್ಕೂ ಮುಂಚೆಯಿಂದ ಸ್ಟಾರ್ಟ್ ಆಗಿ ಹುಣ್ಣಿಮೆ ಸೂರ್ಯಾಸ್ತ ಆಗೋವರೆಗೂ ಕೂಡ ಹುಣ್ಣಿಮೆ ಇರುತ್ತೆ. ಈ ದಿನ ಅಕ್ಕಿಯಿಂದ ತಯಾರಿಸಿದ ಆಹಾರವನ್ನು, ಅಂದರೆ ಪೊಂಗಲ್ ಆಗಿರ್ಬೋದು, ಪಾಯಸ ಆಗಿರ್ಬೋದು, ದೇವರಿಗೆ ನೈವೇದ್ಯ ಮಾಡಿ ಮತ್ತು ಅರ್ಚನೆ ಕೂಡ ಮಾಡಿಸಿ ಸಂಜೆ ಸೂರ್ಯಾಸ್ತದ ನಂತರ ಮನೆಯಲ್ಲಿ ದೀಪ ಬೆಳಗಿಸಿ, ಅಂದರೆ ಸೂರ್ಯಾಸ್ತ ಆದಮೇಲೆ ದೀಪವನ್ನು ಹಚ್ಚಿ ಮುತ್ತೈದೆಯರಿಗೆ ಕರೆದು ಕುಂಕುಮ, ಬಾಳೆಹಣ್ಣು ಸೇರಿ ನಿಂಬೆಹಣ್ಣಿನ ಪಾನಕ ಮಾಡಿಕೊಡಿ, ಕೋಸಂಬರಿ ಕೊಡಿ, ದಕ್ಷಿಣೆ ಸಮೇತ ಅವರಿಗೆ ತಾಂಬೂಲವನ್ನು ನೀಡಿ, ಖಂಡಿತ ಒಳ್ಳೆಯದಾಗುತ್ತೆ. ಕುಟುಂಬದಲ್ಲಿ ಯಾವುದೇ ರೀತಿ ಸಮಸ್ಯೆ ಇದ್ರೂ ಪರಿಹಾರ ಆಗುತ್ತೆ. ಅನ್ಯೋನ್ಯತೆ ಅನ್ನೋದು ತುಂಬಾನೇ ಹೆಚ್ಚಾಗುತ್ತೆ. ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೂ ಈ ಪೂಜೆ ಮಾಡ್ಕೋಬೋದು. ಮತ್ತು ತುಳಸಿ ದೇವಿಗೂ ಕೂಡ ಪೂಜೆನ ಮಾಡಿ. ಅಂದರೆ ಮಹಾವಿಷ್ಣು ತುಳಸಿ ನೆಲೆಸಿರ್ತಾರೆ ತುಳಸಿ ಗಿಡದಲ್ಲಿ. ಹಾಗಾಗಿ ತುಳಸಿಗೆ ಹಾಲು ಅಭಿಷೇಕ ಮಾಡಿ, ಹಾಲನ್ನು ಎರೆದು ಪೂಜೆ ಮಾಡಿ, ವಿಷ್ಣು ಸಹಸ್ರನಾಮನ ಪಾರಾಯಣ ಮಾಡಿ. ಪಾರಾಯಣ ಮಾಡೋಕ್ಕಾಗಲ್ಲ ಅಂದರೆ ಸಹಸ್ರನಾಮನ ಒಂದು ಸಾರಿ ಕೇಳಿ, ಸಕಲ ಸೌಲಭ್ಯ ಮತ್ತು ಸುಖ ನಿಮ್ಮದಾಗುತ್ತದೆ ಅಂತ ಹೇಳ್ತಾರೆ. ಈ ಬನದ ಹುಣ್ಣಿಮೆ ದಿನ ಈ ರೀತಿ ನೀವು ಪೂಜೆನ ಮಾಡಿಕೊಂಡ್ರೆ ಖಂಡಿತ ಒಳ್ಳೆಯದಾಗುತ್ತೆ. ಈ ದಿನ ಬನಶಂಕರಿ ದೇವಿಯನ್ನು ಕೂಡ ಪೂಜೆ ಮಾಡಿದ್ರೆ ನಿಮ್ಮ ಕಷ್ಟಗಳೆಲ್ಲವೂ ಪರಿಹಾರ ಆಗುತ್ತೆ ಫ್ರೆಂಡ್ಸ್. ಮತ್ತು ಈ ಪೂಜೆನ ನೀವು ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ಸ್ನಾನ ಮಾಡಿ ನಂತರ ದೇವ್ರ ಮನೆ ಶುದ್ಧ ಮಾಡಿಕೊಂಡು ಖಂಡಿತ ನೀವು ಈ ಪೂಜೆನ ಮಾಡ್ಕೋಬೋದು. ಯಾಕಂದರೆ ಧನುರ್ಮಾಸ ಆಗಿರೋದ್ರಿಂದ ಈ ಪೂಜೆನ ನಾವು ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಬೇಕಾಗುತ್ತೆ. ಮತ್ತು ಸಂಜೆ ಹೇಳಿದ ಹಾಗೆ ಗೋಧೂಳಿ ಸಮಯದಲ್ಲಿ ದೀಪವನ್ನು ಹಚ್ಚಿ ದೇವ್ರ ಮನೆಯಲ್ಲಿ ಮುತ್ತೈದೆಯರಿಗೆ ಕರೆದು ಅರಿಶಿನ ಕುಂಕುಮ ಕೊಟ್ಟು ಲಿಂಬೆಹಣ್ಣಿನ ಪಾನಕ, ಕೋಸಂಬರಿ ಎಲ್ಲ ನೈವೇದ್ಯ ಮಾಡಿ ಅವರಿಗೂ ಕೂಡ ನೀಡಿ ನೀವು ಅವರ ಆಶೀರ್ವಾದ ಕೂಡ ಪಡಿಬೇಕಾಗುತ್ತೆ. ಮಹಾಲಕ್ಷ್ಮಿ ವಿಷ್ಣು ಪೂಜೆ ಮಾಡಿ, ನಿಮ್ಮ ಕಷ್ಟ ಏನೇ ಇದ್ರೂ ಪರಿಹಾರ ಆಗುತ್ತೆ ಫ್ರೆಂಡ್ಸ್, ಓಕೆನಾ? ಇವತ್ತಿನ ಈ ವ್ಲಾಗು ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಈ ಬನದ ಹುಣ್ಣಿಮೆ ಬಗ್ಗೆ ನನಗೇನು ತಿಳಿದಿದೆಯೋ ಆ ವಿಷಯನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಏನಾದರೂ ತಪ್ಪಾಗಿದ್ದರೆ ಸಾರಿ, ಕ್ಷಮಿಸಿ. ಓಕೆ, ಮತ್ತೆ ನಾನು ನೆಕ್ಸ್ಟ್ ವಿಡಿಯೋ ಅಥವಾ ವ್ಲಾಗೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ bye, take care, bye all friends. ಹೊಸದಾಗಿ ನೋಡೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ವಾಚ್ ಮಾಡಿ ಪ್ಲೀಸ್. ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಮತ್ತೆ ಸಿಗೋಣ ನಾವು ನೆಕ್ಸ್ಟ್ ವಿಡಿಯೋ ಅಥವಾ ವ್ಲಾಗ್ ಒಂದಿಗೆ ಫ್ರೆಂಡ್ಸ್. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಬಾಯ್, ಟೇಕ್ ಕೇರ್.